ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಶುಭ ಸಾಯಂಕಾಲದ ಶುಭಾಶಯ. ಸೊ ಇವತ್ತು ಒಂದು ಅನುಪಾತಕ್ಕೆ ಸಂಬಂಧಿಸಿದ ಒಂದು ಲೆಕ್ಕವನ್ನು ಬಿಡಿಸೋಣ. ಏನಿದೆ ಅಂದರೆ ನಲವತ್ತೊಂಬತ್ತು ನೂರ ಮೂವತ್ತಾದರೆ ಎಪ್ಪತ್ತೆಂಟು ಎಷ್ಟು ಅಂತೇಳಿ. ಸೊ ಇದನ್ನು ಸಿಂಪಲ್ ಆಗಿ ಮಾಡಬೇಕಾದ್ರೆ ಫಸ್ಟ್ ನಲವತ್ತೊಂಬತ್ತು ಇದ್ದಿದ್ದೇನು ಏನು ಮಾಡೋಣ, four plus nine equal to ಎಷ್ಟೈತ್ರಿ? ಥರ್ಟೀನ್. ಸೊ ಥರ್ಟೀನಿಗೆ ಟೆನ್ನಿಂದ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಎಷ್ಟೈತ್ರಿ? ಸೊ ನೂರ ಮೂವತ್ತು ಅಂದರೆ ಆನ್ಸರು ಸರಿ ಇದೆ. ಹಾಗೆ ಇದನ್ನು ನೋಡೋಣ, ಸೆವೆನ್ ಸೆವೆಂಟಿ ಏಯ್ಟ್ ಇದ್ದದ್ದನ್ನು ಸೆವೆನ್ ಪ್ಲಸ್ ಏಯ್ಟ್ ಅಂತ ಮಾಡೋಣ. ಎಷ್ಟೈತ್ರಿ? ಸೆವೆನ್ ಪ್ಲಸ್ ಏಯ್ಟು ಫಿಫ್ಟೀನ್, ಸರಿನಾ? ಸೊ ಫಿಫ್ಟೀನ್ಗೆ ಟೆನ್ಲೆ ಮಲ್ಟಿಪ್ಲಿಕೇಶನ್ ಮಾಡೋಣ, ಆನ್ಸರ್ ಎಷ್ಟು ಬಂತ್ರಿ? ಒನ್ ಫಿಫ್ಟೀನ್ ಆಯ್ತು. ಸೊ ಹಾಗಾದ್ರೆ answer D one fifteen answer. ಹಾಗಾದ್ರೆ ಒಂದು ಹೋಮ್ವರ್ಕ್ ಅನ್ನು ಕೊಡ್ತೀನಿ, ಹೋಮ್ವರ್ಕ್ ಅನ್ನು ತೆಗೆದುಕೊಳ್ಳಿ. ಇದೆ ಅಂದ್ರೆ ಐದು ಅನುಪಾತ ಮೂವತ್ತು ಆದರೆ ಏಳು ಅನುಪಾತ ಎಷ್ಟು ಅಂತೇಳಿ ಇದನ್ನು ಅನುಪಾತದಲ್ಲಿ ಕನ್ವರ್ಟ್ ಮಾಡ್ಕೊಳ್ಳೋಣ. ಏಳು ಅನುಪಾತ ಎಷ್ಟು ಅಂತೇಳಿ ಕೊಡುಗೆ ಕೊಟ್ಟಿರುವಂತಹ ಉತ್ತರದಲ್ಲಿ ನೋಡ್ರಿ, A forty nine, B fifty, C fifty four, D fifty six. ನಿಮ್ಮ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ, ಮತ್ತೆ ಇದನ್ನು ನಾಳೆ ಬಿಡಿಸೋಣ. ಧನ್ಯವಾದ.